ಸದಾ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು, ದಯಾಗನ ಶ್ರೀ ಗವಿಸಿದ್ದೇಶನನ್ನು, ಮಹಾಮಹಿಮರಾದ ಪೂಜ್ಯ ಶ್ರೀ ಚನ್ನವೀರ ಶರಣರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ, ಶ್ರೀಮಠದ ಜಾತ್ರೆ, ಶರಣರ 31ನೇ ಪುಣ್ಯಸ್ಮರಣೋತ್ಸವ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಭಾಗವಹಿಸಿರ್ತಕ್ಕಂಥ ಶ್ರೀಮಠದ ಗೌರವಾನ್ವಿತ ಎಲ್ಲ ಹಿರಿಯರೇ, ಪತ್ರಿಕಾ ಬಂಧುಗಳೇ, ಅನೇಕ ವರ್ಷಗಳಿಂದ ಶ್ರೀ ಕ್ಷೇತ್ರದಲ್ಲಿ ವಿಧಾಯಕವಾಗಿರ್ತಕ್ಕಂಥ, ಸಾಮಾಜಿಕವಾಗಿರ್ತಕ್ಕಂಥ, ಶೈಕ್ಷಣಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಗುರುಗಳ ಪುಣ್ಯಸ್ಮರಣೆಯನ್ನು ನೆಪವಾಗಿಟ್ಕೊಂಡು ಶರಣರ ಸಂದೇಶಗಳನ್ನು, ಆಧ್ಯಾತ್ಮಿಕ ಪ್ರವಚನಗಳನ್ನು, ಶರಣರ ಸುಳುನುಡಿಗಳನ್ನು ಭಕ್ತ ಸಮುದಾಯಕ್ಕೆ ನೀಡುವಂಥ ಕೆಲಸವನ್ನು ಮಾಡ್ತದೆ. ಸುಮಾರು ಆರಂಭವಾಗಿ ಒಂದು ವಾರವಾಯಿತು. ಇವತ್ತು 31ನೇ ಪುಣ್ಯಸ್ಮರಣೆ ಅಂಗವಾಗಿ ಸಾಮೂಹಿಕ ವಿವಾಹಗಳು, ಧಾರ್ಮಿಕ ಚಿಂತನಗೋಷ್ಠಿ, ನೂತನ ಹರಕೆಯ ಸಂಕಲ್ಪದ ತೇರು, ಶರಣಶ್ರೀ ಪ್ರಶಸ್ತಿ, ಇಷ್ಟೆಲ್ಲ ಕಾರ್ಯಗಳನ್ನು ಶರಣರ ನೆನೆಯಲ್ಲಿ ನಡೀತಾ ಇದೆ. ಸಾಮೂಹಿಕ ವಿವಾಹಗಳು ಇಂದಿನ ದಿನಮಾನಕ್ಕೆ ಅವು ಬಡವರಿಗೆ, ನಿರ್ಗತಿಕರಿಗೆ ವರದಾನವಾಗಿವೆ. ಇಂತಹ ವೇದಿಕೆಯಲ್ಲಿ ದಾಂಪತ್ಯ ಜೀವನವನ್ನು ಸ್ವೀಕರಿಸುವ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ ನೀಡುವಂಥ ಕಾರ್ಯವಾಗ್ತದೆ. ಶ್ರೀ ಕ್ಷೇತ್ರದಲ್ಲಿ ಸುಮಾರು LKGಯಿಂದ ಹಿಡಿದು PUCವರೆಗೆ, ITIವರೆಗೆ ಶಿಕ್ಷಣ ನೀಡುವಂಥ ಕಾರ್ಯ ಗ್ರಾಮೀಣ ಪ್ರದೇಶದಲ್ಲಿ ಆಗಿದೆ. ಸುಮಾರು 1200 ಚಿಲ್ಲರ್ ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಸುಮಾರು 500ರಿಂದ 600 ಮಕ್ಕಳು ಉಚಿತ ಪ್ರಸಾದ ನಿಲಯದಲ್ಲಿ ಆಶ್ರಯವನ್ನು ಪಡೆದುಕೊಂಡು ವಿದ್ಯಾರ್ಜನೆಯನ್ನು ಮಾಡ್ತಾರೆ. ಸುಮಾರು 30 ವರ್ಷಗಳಿಂದ ಅವಲೋಕನ ಮಾಡ್ತಾ ಬಂದರೆ ಸಾವಿರಾರು ಮಕ್ಕಳು ಅನೇಕ ಹುದ್ದೆಯಲ್ಲಿ ಉತ್ತಮ ಬದುಕನ್ನು ಕಟ್ಟಿಕೊಂಡು ಜೀವನವನ್ನು ನಡೆಸ್ತಕ್ಕಂಥ ಕಾರ್ಯ ಆಗಿದೆ. ಅದೆಲ್ಲ ಕಾರಣ ಏನು ಅಂತಂದರೆ ಮಠದ ಪರಿಸರ, ವಾತಾವರಣ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹುಬ್ಬಳ್ಳಿಯಲ್ಲಿ ಶರಣರ ಅಂಧರ ಕಲ್ಯಾಣಾಶ್ರಮ ಅನ್ನುವಂಥ ಸಂಸ್ಥೆ ಇದೆ. ಸುಮಾರು ನೂರಾರು ಮಕ್ಕಳು ಅಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಅವರು ಉಚಿತವಾಗಿರ್ತಕ್ಕಂಥ ಪ್ರಸಾದ, ಸಂಗೀತ ಮತ್ತು ಬೇರೆ ಬೇರೆ ಕಾಲೇಜಿನಲ್ಲಿ ಅಧ್ಯಯನವನ್ನು ಮಾಡ್ತೀವಿ ಅನ್ನುವಂಥ ಅಪೇಕ್ಷೆ ಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಅಲ್ಲಿ ಕೂಡ ಫೀಸನ್ನು ಭರಿಸಿ ಆ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಪ್ರಸಂಗ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.